Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ನಾವು ಎಷ್ಟೇ ನೀಟಾಗಿ ಇಟ್ಕೊಂಡ್ರೂ ಕೂಡ ನಮ್ಮ ಮನೆಗಳಲ್ಲಿ ಹಲ್ಲಿಗಳು, ಜಿರಳೆಗಳು ಯಥೇಚ್ಛವಾಗಿದ್ದೇ ಇರುತ್ತೆ. ನಾವೇನೇ ಮಾಡಿದ್ರೂ ಕೂಡ ಅವು ಪದೇ ಪದೇ ಉತ್ಪತ್ತಿ ಆಗ್ತಾನೇ ಇರುತ್ತೆ. ನಾವು ದುಡ್ಡು ಕೊಟ್ಟು ಹೊರಗಡೆಯಿಂದ ಮೆಡಿಷನ್ ತಂದು ಹಾಕಿದ್ರೂ ಕೂಡ ಅವು ನಾಶ ಆಗಲ್ಲ, ಪ್ರತಿ ಸಲ ಉತ್ಪತ್ತಿ ಆಗ್ತಾನೇ ಇರುತ್ತೆ. ಹಾಗಾಗಿ ನಾವು ಮನೆಯನ್ನು ಸ್ವಚ್ಛವಾಗಿ ಇಟ್ಕೋಬೇಕು, ನಮ್ಮ ಆರೋಗ್ಯನ ಕಾಪಾಡ್ಕೋಬೇಕು ಅಂದರೆ ಈ ರೀತಿ ನಾವು ಮನೆ ಮದ್ದನ್ನು ಅವಾಗವಾಗ. ಜಿರಳೆಗಳಿಂದ ಹಲವಾರು ರೋಗಗಳು ಹರಡುತ್ತೆ, ಇದರಿಂದ ಫುಡ್ ಪಾಯ್ಸನ್ ಆಗುತ್ತೆ. ಒಂದು ಬೌಲನ್ನು ಇಟ್ಟು ಅದಕ್ಕೆ ಒಂದು ಲೋಟ ನೀರನ್ನು ಹಾಕಿದ್ದೀನಿ. ಅದಕ್ಕೆ ಒಂದು ಸ್ಪೂನು ಅಡುಗೆ ಸೋಡಾನ ಹಾಕಿದ್ದೀನಿ ಮತ್ತು ಒಂದು ಸ್ಪೂನು ಬೇವಿನ ಎಲೆಯ ಸೊಪ್ಪಿನ ಪೌಡರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾನು, ಅದನ್ನು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಕುದಿ ಬಂದಮೇಲೆ ಅದಕ್ಕೆ ಸ್ವಲ್ಪ ಅರ್ಧ ಸ್ಪೂನು ಉಪ್ಪನ್ನು ಹಾಕ್ತಾಯಿದ್ದೀನಿ. ಜೊತೆ ಪಲಾವ್ ಎಲೆಗಳನ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೋತೀನಿ. ಇದ್ರ ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ, ಆದರೆ ಜಿರಳೆಗಳಿಗೆ ಹಲ್ಲಿಗಳಿಗೆ ಇದ್ರ ಸ್ಮೆಲ್ ಕಂಡ್ರೆ ಆಗಲ್ಲ. ಅದೇ ರೀತಿ ಎರಡು ಕರ್ಪೂರನ ಹಾಕ್ತಾಯಿದ್ದೀನಿ. ಆದರೆ ನೀವು ಪೌಡರ್ ಮಾಡಿಕೊಂಡು ಕರ್ಪೂರನ ಇದರೊಳಗಡೆ ಹಾಕಿ. ಬೇಕು ಅಂದರೆ ಇದನ್ನು ಹಸಿದನ್ನೇ ಪಲಾವ್ ಎಲೆ ಮತ್ತು ಹಸಿ ಬೇವಿನ ಸೊಪ್ಪು ಎಲ್ಲನೂ ಕೂಡ ಕುದಿಸೋದೇನು ಬೇಡ, ಹಾಗೆ ಇಟ್ಟು ಅರ್ಧ ಗಂಟೆ ಇದನ್ನು ಲಿಕ್ವಿಡ್ ಥರ ಮಾಡಿಕೊಂಡು ಕೂಡ ಸ್ಪ್ರೇ ಮಾಡ್ಬೋದು. ಆದರೆ ಕುದಿಸಿ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನಾನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಫ್ರೆಂಡ್ಸ್ ನೋಡಿ, ಈ ಥರ ಎಲ್ಲೆಲ್ಲಿ ಜಿರಳೆಗಳು ಬರುತ್ತೆ ಅಂತ ಗೊತ್ತಿರುತ್ತಲ್ವ? ಸಾಮಾನ್ಯವಾಗಿ ಸಿಂಕ್ ಒಳಗಡೆ ನೈಟ್ ಎಲ್ಲ ಬರ್ತಾ ಇರುತ್ತೆ. ಡ್ರಮ್ ಎಲ್ಲ ಎಲ್ಲೆಲ್ಲಿ ಇಡ್ತಾ ಇರ್ತೀವಿ ನಾವು, ಗ್ಯಾಸ್ ಡ್ರಮ್ಮು ಅಲ್ಲೆಲ್ಲ ಬರ್ತಾ ಇರುತ್ತೆ. ಇದನ್ನು ನೈಟ್ ಮಾಡಿ ಒಳ್ಳೆ ರಿಸಲ್ಟ್ ಬರುತ್ತೆ. ಈ ಲಿಕ್ವಿಡ್ನ ಬಾತ್ರೂಮ್ಗೂ ಕೂಡ ಹಾಕಬೇಕು ನೈಟು, ಯಾಕಂದರೆ ಬಾತ್ರೂಮಲ್ಲೂ ಕೂಡ ಜಿರಳೆಗಳು ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ friends. Thank you so much.